Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಸಖತ್ತಾಗಿದ್ದೀನಿ. ನಾವು ಇವಾಗ ಅಕ್ಕಿ ಹಸಿಟ್ಟಲ್ಲ, ಸಾರಿ, ರಾಗಿ ಹಸಿಟ್ಟು ಡಬ್ಬ ಇಂದ ಕೈಲಿ ಹಿಡ್ಕೊಂಡು ನಮ್ಮ ಮನೆಯಿಂದ ಆಲ್ರೆಡಿ 11 ಗಂಟೆ 11:30ಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಹ್ಯಾಪಿ ಸಂಡೇ. ಬನ್ನಿ, ಇವತ್ತಿನ ಡೇ ಹೇಗಿರುತ್ತೆ, ನಾನು ಏನೇನು ಮಾಡ್ತೀನಿ ನೋಡೋಣ. ಈ ರಾಗಿ ಹಸಿಟ್ಟು ಇಟ್ಕೊಂಡು ಏನಕ್ಕೆ ಕೈಲಿ ಓಡಾಡ್ತಿದ್ದೀನಿ ಅಂತನಾ ತೋರಿಸ್ತೀನಿ ಬನ್ನಿ ನಿಮಗೇನೆ.
ಎಡೆ ಪಡೆ ಇಟ್ಬೇಕು.
ಅಮ್ಮ, ಎಷ್ಟು ಬೇಕಮ್ಮ?
ಓಸಿ ಕೊಡು.
ನಾನು ಅನ್ಕೊಂಡೆ ಅಮ್ಮ, ರಾಗಿ ಹಸಿಟ್ಟು ಹಾಕಿ ಉಚ್ತೀಯ ಅಂತ ನಾನು ಅನ್ಕೊಂಡೆ ಮನಸ್ಸಲ್ಲಿ, ನೀನು ಕೇಳಿದೆ. ತಗೋ, ಎಲ್ಲಿ ನೆಲಕ್ಕನ?
ನೆಲಕ್ಕೆ ಹಾಕ್ತಿ ಕೊಡೆ.
ಸಾಕ.
ಹಾಕ್ಬಿಡು.
ಆ ಮೀನಿಗೆ ನೋಡ್ತಾ ಆಯ್ತಾ? ಯಾಕೆ ಅಂದರೆ ನಾನು ರಾಗಿ ಹಸಿಟ್ಟು ತಂದಿದ್ದು ಮೀನ್ಗೆ ಹಾಕಿ ಕ್ಲೀನ್ ಮಾಡೋಕ್ಕೆ. ಅಂದರೆ ಒಂಥರ ಉಜ್ಜಿ ಹೋಗಿರಲ್ವಲ್ಲ, ಸ್ಕಿನ್ನಲ್ಲಿ ಇರುತ್ತಲ್ಲ, ಅದು ರಾಗಿ ಹಸಿಟ್ಟು ಹಾಕಿದ್ರೆ ನೀಟಾಗಿ ಕ್ಲೀನ್ ಆಗುತ್ತೆ ಅಂತ.
ಎಲ್ಲ ಹೋಯ್ತಾ ಇದ್ದೀರಾ?
ಫ್ರೆಂಡ್ಸ್, ಇಲ್ಲಿ ನೋಡಿ, ಬೆಣ್ಣೆ ಬ್ರೆಡ್ಡು ಅಂತ ಬರ್ತದಲ್ಲ, ಅದ ನೀರಿಗೆ ಹಾಕೊಂಡು ನೋಡಿ, ನೀರು ಹೆಂಗೆ ಮಾಡೋದು ಎಲ್ಲ ಚಿನಿ ನೋಡಿ ಹೆಂಗೆ ಮಾಡವಳೆ.
ಇಲ್ಲಿ ನೋಡಿ ಇಲ್ಲಿ. ಇಲ್ಲಿ.
ಅದು ಒಂದಕ್ಕೆ 15 ರೂಪಾಯಿ ಗೊತ್ತಾ, ಅದು ಒಂದು ಬ್ರೆಡ್ಗೆ? ಆ ಅಜ್ಜಿ ನೋಡ್ರಿ ಬೈತದೆ, ಡ್ರೈನೇಜ್ಗೆ ಹೋದ್ಬಿಟ್ಟು ಕೈ ತೊಳ್ಕೊಗ್ಚಿನ ನಿನ್ ಅಮ್ಮಯ್ಯ. ಕುಡಿಬೇಡ ಕಚ್ಚಿನ, ಅದು ಓಡಿದ್ರೊಳಗೆ ಕಲ್ಗುಚ್ಚಂಗ್ ಕಾಣ್ತಾರೆ. ಚಿನ್ನ ಚಿನ್ನ ಸಾಕು ಬಿಡು, ತಿನ್ಬೇಡ, ಹೋಗು ಕೈ ತೊಳ್ಕೋಗು, ಅದ್ರ ಡ್ರೈನೇಜ್ಗೆ ಹೋಗು.
ಅದು ಹೆಟ್ಟಿಗದ.
ಹೋಗ್ ಚಿನಿ.
ನಾಯಿ ನಾಯಿ ಬಿಡು.
ಹೋಗು.
ಅಯ್ಯೋ, ಸುಮ್ಮನೆ ವೇಸ್ಟ್ ಮಾಡ್ತು ಕಣವ.
ವೇಸ್ಟ್ ಮಾಡಿದ್ಲು ಬ್ರೆಡ್ ಎಲ್ಲ ನೀರಿಗೆ ಹಾಕಿ ಮೈದಾ ಹಿಟ್ಟಂಗೆ ಆಗದೆ ಕದ್ರ ಹಾಕಿದ್ಲು.
ತೊಡೆ ಮುರ್ದು ಹಿಡ್ಕೊಡ.
ಎಲ್ಲನೂ ಕದ್ರಿ ಮಡ್ಗ್ಯದೆ.
ಏನು ತರಕಿಲ್ಲ ಆಮೇಲೆ. ಹಾ.
ಏನೇ ಹಿಂಗೆ ಮಾಡ್ತಾ ಹಿಂಗೆ.
ಫ್ರೆಂಡ್ಸ್, ಇವಾಗ ಅಮ್ಮ ಸ್ವಲ್ಪ ಖಾರಕ್ಕೆ ಹಾಕೋ ಅಂತು ನನಗೆ, ಅದಕ್ಕೆ ಈರುಳ್ಳಿ ಎಲ್ಲ ಕಟ್ ಮಾಡ್ಕೋತಾ ಇರು, ನಾನು ಬರ್ತೀನಿ, ನಾನು ಮಾಡ್ತೀನಿ ಅಂತ. ಹುಣಸೆಹಣ್ಣು ಆಲ್ರೆಡಿ ನೆನೆ ಹಾಕ್ತೆ ಆಗಲೇ. ಅಪ್ಪಾಜಿಯವರು ಟೀ ಇಟ್ಕೊಟ್ಟೆ, ನಾನು ಟ್ಯಾಬ್ಲೆಟ್ಸ್ ಕುಡ್ದೇ ಇರಲಿಲ್ಲ, ತಿಂಡಿ ಆದಮೇಲೆ ಕುಡ್ದೆ. ಮತ್ತು ಇವಾಗ ಈರುಳ್ಳಿ ಕಟ್ ಮಾಡ್ಕೋಬೇಕು. ಆ್ಯಂಡ್ ಏನು ಹೇಳಕ್ಕೆ ಬಂದೆ ಏನಂದರೆ, ನಾನು ತಿಂಡಿಗೆ ಇವತ್ತು ತರಕಾರಿ ಪಲಾವ್ ಮಾಡಿದ್ದೆ. ನಾವು ಸ್ಟೈಲಾಗಿ ಏನಂಗೋ ಮಾಡ್ತಾರಲ್ಲ. ಈಗ ಅಪ್ಪಾಜಿ ಬೈಕ್ ತೊಳಿಬೇಕು ಅಂತೇಳಿ ಬೈಕ್ ತೊಳಿತಾ ಇದೆ. ಇವತ್ತು ಕೆಲ್ಸಕ್ಕೆ ಹೋಗಿಲ್ಲ, ಮಳೆ, ವೆದರ್ ಸರಿ ಇಲ್ಲ. ಆ್ಯಂಡ್ ಕೆಲಸ ಆಯಿತೋ ಇಲ್ವೋ ನಂಗೆ ಅದು ಗೊತ್ತಿಲ್ಲ, ಹೋಗಿಲ್ಲ ಇವತ್ತು, ಮನೆ ಹತ್ರನೇ ಐತೆ. ಸೊ ಮೀನು ನಮಗೆ ಹೇಳಿಲ್ಲ ಏನಿಲ್ಲ. ಅಮ್ಮ ಬಂದು ಏನಾದರೂ ಸಾಂಬಾರು ಮಾಡೋಣ, ತರಕಾರಿ ಸಾಂಬಾರನ್ನ. ನಮ್ಮ ಅಪ್ಪಾಜಿ ಸ್ವಲ್ಪ ಮನೇಲಿದ್ದರೆ 1 ಗಂಟೆಗೆಲ್ಲ ಊಟ ಮಾಡುತ್ತೆ, ಹಸ್ವಾಗುತ್ತೆ. ಇವಾಗ ಬ್ಯಾಡ್ ಹ್ಯಾಬಿಟ್ಸ್ ಎಲ್ಲ ಬಿಟ್ಬಿಟ್ಟಿದ್ದಾರಲ್ವ, ಬೇಗ ಹಸ್ವಾಗುತ್ತೆ ಅಂತೇಳಿ. ಅಷ್ಟ್ರಲ್ಲಿ ನೋಡಿದ್ರೆ ಮೀನು ತಗೊಬಂದೈತೆ. ನಮ್ಗೊಂದು ಕಾಲು ಮಾಡಿಲ್ಲ, ಏನೂ ಮಾಡಿಲ್ಲ, ಸಡನ್ನಾಗಿ ಹೊತ್ಕೊಬಂದೈತೆ. ಅದಕ್ಕೆ ನಮ್ಮಮ್ಮ ಬೈತಾ ಇದೆ.
ಸೊ ಫ್ರೆಂಡ್ಸ್, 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 ಏನು ಗೊತ್ತಾ ವಿಚಾರ? ಒಂದು ವಿಚಾರ ಹೇಳೋಣ. ನಾನು ಬಿಸ್ನೆಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಅಂತ ಹೇಳಿದೆ. ಓಕೆ, ಆದರೆ ಭಯ ಆಗ್ತಿದೆ ಫ್ರೆಂಡ್ಸ್ ನನಗೆ. ಯಾಕಂದರೆ ಬಡ್ಜೆಟ್ ಹಾಕಬೇಕು ಅದಕ್ಕೆ, ಸುಮ್ಮ ಸುಮ್ಮನೆ ಮಾಡೋಕ್ಕಾಗಲ್ಲ. ಬಡ್ಜೆಟ್ ಹಾಕಿ ಅಥವಾ ಯಾರು ತಗೊಳ್ಳದೆ ಹೋಗ್ಬಿಟ್ರೆ, ಅಥವಾ ಸುಮ್ಮನೆ ನನಗೆ ನಾವು ಒಂದು 100-200 ಪ್ರಾಫಿಟ್ ಇರಂಗೇನೆ ಎಲ್ಲ ಮಾಡೋದು. ಚಿಕ್ಕ ಬಿಸ್ನೆಸ್ ಆಗಲಿ ದೊಡ್ಡ ಬಿಸ್ನೆಸ್ ಆಗಲಿ, 10ರಿಂದ ಹಿಡಿದು 100, 200 ಅಥವಾ ಕೆಲವೊಂದರಲ್ಲಿ ಸಾವಿರಾನುಗಟ್ಟಲೆ ಇರೋ ತನಕನೇ ಎಲ್ಲ ಬಿಸ್ನೆಸ್ನ ಮಾಡೋದು. ಬಟ್ ನನಗೆ ಚಿಕ್ಕದಾದ್ರೂ ಮಾಡೋಕ್ಕೆ ಭಯ ಆಗ್ತಾಯಿದೆ. ಅಂದರೆ ಮಾಡೋಕ್ಕೆ ನಂಗೆ ಅದ್ರ ಬಗ್ಗೆ ಡೀಟೇಲ್ಸ್ ಗೊತ್ತಿಲ್ಲ, ಎಲ್ಲಿ ನಾನು ಸೀರೆ ತೊಗೋಬೇಕು. ಯಾಕಂದರೆ ಈಗ ಹಸ್ಬೆಂಡ್ ಇರೋರಾದರೆ ಹಸ್ಬೆಂಡ್ ಆಗಲಿ ಅಪ್ಪ ಅಮ್ಮ ಆಗಲಿ ಎಲ್ಲ ಸಪೋರ್ಟಿಗೆ ನಿಂತಾರೆ. ನಮ್ಮ ಅಪ್ಪ ಅಮ್ಮಂಗೆ ಏನೂ ಗೊತ್ತಾಗಲ್ಲ. ಇನ್ನು ನಿಮಗೆ ಗೊತ್ತು, ನಮ್ಮ ಸಂತು ಇಲ್ಲ. ನಾನು ಒಬ್ಬಳೇ ಹೋಗೋದು ಬರೋದು ಹೇಗೆ, ಸೀರೆಗಳನ್ನ ಹಾಕೋ ಬರೋದು ಹೇಗೆ, ಅದನ್ನು ಪೋಸ್ಟ್ ಮಾಡೋದು ಹೇಗೆ, ನನಗೆ ಏನೂ ಗೊತ್ತಿಲ್ಲ. ಅದಕ್ಕೆ ನಮ್ಮಮ್ಮ ಬೇರೆ, ಅಯ್ಯೋ ನಮ್ಮಮ್ಮ, ನನ್ನ ತಂಗಿ, ನಮ್ಮ ದೊಡ್ಡಮ್ಮ ಎಲ್ಲ ಭಯ ಪಡ್ತಾಯಿದ್ರು, ಬೇಡ ಸುಮ್ಮನಿರು, ಬರೀ ಯೂಟ್ಯೂಬ್ನೇ ಮಾಡ್ಕೊಂಡು ಹೋಗು ಸಾಕು ಅಂತ. ಯಾಕಂದರೆ ನಮಗೆ ಏನಾದರೂ ಆ ಥರ ಲಾಸ್ ಆಯಿತು ಅಂತ ಹೇಳಿದ್ರೆ ತಡ್ಕೊಳ್ಳೋ ಶಕ್ತಿ ಇಲ್ಲ. ಒಂದು ಲೆವೆಲ್ಗೆ ನಮಗೆ ತಡ್ಕೊಳ್ಳೋ ಶಕ್ತಿ ಇದೆ ಅಂತ ಹೇಳಿದ್ರೆ ನಾವು ಓನ್ ಬಿಸ್ನೆಸ್ ಕೈ ಹಾಕ್ಬೋದು. ಈಗ ಆ್ಯಕ್ಚುಲಿ ಬಂಡವಾಳನೂ ಕೂಡ ನಾನು ಹಾಕಬೇಕು ಅಂತ ಹೇಳಿದ್ರೆ ಸಾಲ ಮಾಡಿನೇ ತೊಗೋಬೇಕಾಗತ್ತೆ ಬಂಡವಾಳನ. ಅದಕ್ಕೋಸ್ಕರ ಸ್ವಲ್ಪ ಯೋಚನೆ ಮಾಡ್ತಾ ಇದ್ದೀನಿ, ಹೆಂಗೆ ಮಾಡೋದು, ಮಾಡಬೇಕು ಅಂದರೆ ಎಲ್ಲಿ ತಗೊಳ್ಳೋದು, ಅದೆಲ್ಲ ಹೆಂಗೆ ಡೆಲಿವರಿ ಮಾಡೋದು, ಏನು ಎತ್ತ ಡೀಟೇಲ್ಸು ಗೊತ್ತಿಲ್ಲ. ನಾನೊಂದು ಇಬ್ರಿಗೆ ಮೆಸೇಜಸ್ ಎಲ್ಲ ಮಾಡಿದ್ದೆ, ಅವ್ರುಗಳು ಯಾರೂ ರಿಪ್ಲೈನೂ ಕೂಡ ಮಾಡಲಿಲ್ಲ. ಅಂದರೆ I hope ಅವ್ರು ಬ್ಯುಸಿ ಇರ್ತಾರೆ, ಅವ್ರಿಗೂ ಕೆಲಸಗಳಿರುತ್ತೆ. ನಾನು ಅವ್ರನ್ನ ಎಲ್ಲ ಬ್ಲೇಮ್ ಮಾಡಲ್ಲ, ಬಟ್ ಕೇಳಿದೆ. ಬಟ್ ಆ ಕಡೆಯಿಂದ ಯಾವುದೇ ರೀತಿಯಾದ ರಿಪ್ಲೈ ಬಂದಿಲ್ಲ. ನೋಡೋಣ ಮುಂದೆ. ನಿಮ್ಮ ಹತ್ರ ಹೇಳ್ಕೊಬೇಕು ಅಂತ ಅನ್ನಿಸ್ತು, ಅದಕ್ಕೆ ಹೇಳ್ಕೊತಾ ಇದ್ದೀನಿ. ಏನು ಮಾಡ್ಬೋದು ನಾನು, ಮಾಡಿದ್ರೆ ಒಳ್ಳೇದಾಗುತ್ತಾ ಅಥವಾ ಸುಮ್ಮನೆ ಹಿಂಗೆ ಯೂಟ್ಯೂಬ್ ಮಾಡ್ಕೊಂಡು ಹೋಗ್ಲಾ, ಏನು ಅನಿಸುತ್ತೆ ನಿಮಗೆ? ಅದನ್ನು ಕಮೆಂಟ್ ಹಾಕಿ. ಯಾಕಂದರೆ ನಿಮ್ಮ ಅಭಿಪ್ರಾಯನೂ ಬೇಕಲ್ವಾ? ಯಾಕಂದರೆ ಯೂಟ್ಯೂಬಲ್ಲಿ ಫಾಲೋ ಮಾಡೋರು ಇನ್ಸ್ಟಾಗ್ರಾಮಲ್ಲೂ ಫಾಲೋ ಮಾಡ್ತೀರಾ. ನಾನು ಇನ್ಸ್ಟಾಗ್ರಾಮಲ್ಲಿ ಸೀರೆದು ಎಲ್ಲ ಆನ್ಲೈನಲ್ಲಿ ಎಲ್ಲ ಹಾಕಿದ್ರೆ ಸೊ ನೀವುಗಳು ನೋಡ್ತಿರ್ತೀರಲ್ವ, ನಿಮ್ಗೆ ಏನು ಅನಿಸುತ್ತೆ, ನಾನು ಮಾಡಬಹುದಾ ಬೇಡವಾ ಅಂತ ಹೇಳಿ ಕಮೆಂಟ್ ಹಾಕಿ. ಇವಾಗ ಸಾಂಬಾರಿಗೆಲ್ಲ ರೆಡಿ ಮಾಡಿಕೊಂಡು ಮತ್ತೆ ಸಿಗ್ತೀನಿ, ಓಕೆನಾ? ನಡ್ಕೊಂಡು ನೋಡ್ತೀನಿ, ನಡಿ ನಡಿ, ಹೋಗು ಅಜ್ಜಿ ತಕ ಹೋಗಿ, ನಡ್ಕೊಂಡು ಹೋಗು, ನಡ್ಕೊಂಡು ಹೋಗು. ಎತ್ತಾಕು, ಕಾಲ ನೋಯ್ತದ, ಎತ್ತಾಕು ಎತ್ತಾಕು, ಬಾ ಅಜ್ಜಿ ತಕ್ಬಿಡ್ತೀನಿ.
ಅದು ಮಾತಾಡ್ತಾವ ನೋಡಿ ಈಗ ನಾಯಿನುವೆ.
ಆ ಕುರಿ ಮರಿ ಹೊತ್ಕೊ ಬಂದಲ್ಲ.
ಫ್ರೆಂಡ್ಸ್ ನೋಡಿದ್ರಲ್ಲ, ಈ ಕೈಯೊಳಕ್ಕೆ ಇದು ಕೈ ಬಾಂಡ್ಲಿ ಕೈ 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 ಅಂತೀವಲ್ಲ, ಇದ್ರೊಳಗೆ ಕಾಲು ಹಾಕೊಬಿಟ್ಟಿದ್ಲು.
ಎಲ್ಲನೂ ತೋರ್ಸು.
ಅದು ಕಾಲು ಗಾಯ ಆಗೈತೆ, ಅದಕ್ಕೆ ಕುಡ್ತಾವಳೆ. ನಮ್ಮವ್ವ ಎಲ್ಲನೂ ತೋರಿಸು ನೀನು ವೀಡಿಯೋದಲ್ಲಿ ಅಂತ ನಗಾಡ್ತಾ ಇದೆ. ಇವಾಗ ನಾನು ಎಲ್ಲಿಗೆ ಹೋಗ್ತಿದ್ದೀನಿ ಗೊತ್ತಾ? ಅಂಗಡಿಗೆ ಹೋಗ್ತಾ ಇದ್ದೀನಿ. ಏನಕ್ಕೆ ಅಂದರೆ ಅಪ್ಪರ ಹೊಳ್ತಾವಳೆ, ಕಾಲು ನೋಯ್ತಾದಂತೆ, ಲಾಲಿಪಾಪ್ ಬೇಕಂತೆ. ನಾನು ಅವಾಯ್ಡ್ ಮಾಡಿದೆ ಬೇಡ ಅಂತೇಳಿ. ಅವರ ಅಜ್ಜಿ ಹತ್ರ ಮಲಗಿಸ್ನಲ್ವ, ಟಿವಿ ನೋಡಿ ಸ್ವಲ್ಪ ಹೊತ್ತು ಮಲ್ಕೊಂಡು ಹಂಗೆ ಮಲ್ಕೊಳ್ಳಿ, ಪೇಯ್ನ್ ಕಡಿಮೆ ಆಗುತ್ತೆ ಗೊತ್ತಾಗಲ್ಲ ಅಂತ. ಮೂಗು ತಿಕ್ಕಿದ್ದೀವಿ ಪೇಯ್ನ್ ಕಡಿಮೆ ಆಗಲಿ ಅಂತ. ಲಾಲಿಪಾಪ್ ಬೇಕೇ ಬೇಕು ಅಂತ ಅವಳೆ. ಅದಕ್ಕೆ ಹೋಗಲಿ ಪಾಪ, ಕಾಲು ಬೇರೆ ಜಾಸ್ತಿ ನೋವಾಗೈತೆ, ಒಂಥರ ಗೆರೆ ಹೊಡೆದಂಗೆ ಆಗ್ಬಿಟ್ಟೈತೆ, ಒಳಗಡೆ ನೋವಾಗದೆ ಹಾಕೊಂಡು ಎಳೆದ್ವಲ್ಲ ಅದು ಬರಲಿ ಕಾಲು ಅಂತ ಅಷ್ಟು ಹೇಳಿದ್ದೀವಿ. ಹಂಗೂ ಸ್ವಿಮ್ಮಿಂಗ್ ಪೂಲು ಸ್ವಿಮ್ಮಿಂಗ್ ಪೂಲು ಅಂತೇಳಿ ಆಟ ಆಡ್ತಿದ್ಲು. ಅದ್ರೊಳಗೆ ಕಾಲು ಹೆಂಗೆ ಹಾಕಿದ್ಲೋ ಗೊತ್ತಿಲ್ಲ. ಅದಕ್ಕೆ ತಂದು ಕೊಡೋಣ ಅಂತೇಳಿ ಅಂಗಡಿಗೆ ಹೋಗ್ತಾ ಇದ್ದೀನಿ.
ಕುಂಟಿಯಾರು
ಅವೆಲ್ಲನೂ ಸಿಹಿ ಎಲ್ಲನೂ ಯಾಕಂಗೆ ತಿನ್ನಿಸ್ತೀಯ? ಹುಳ ಆಯ್ತವೆ ಕಣೆ ಹೊಟ್ಟೆ ಒಳಗೆ, ಇದಾಯ್ತವೆ.
ಇದು ಒಂದು ತಿನ್ಬಿಡು ಮಗನೇ, ಏನು ತಿನ್ಬೇಡ, ಹೊಟ್ಟೆ ಒಳಗೆ ಹುಳ ಆಯ್ತವೆ. ಗಾಯ ಎಲ್ಲ ಮಗನು, ಗಾಯ ಎಂಬೋಗದೆ ತೋರ್ಸ್ ಮಗನೆ.
ಕುಂಟಿಯಾರ್ಲು
ಕಾಲು ಚೈನ್ ಬೀಜ ಹಾಕಿದೆ.
ಕುಂಟಿಯಾರ್ಲು.
ಹಾಂ,
ಒಳಗೆ ಪಾತ್ರೆ.
ಅಯ್ಯೋ ಪಾತ್ರೆ ಎಲ್ಲ ಎಲ್ಲ ಮಗಳ ಕಾಲ. ಅಯ್ಯೋ ರಕ್ತನೇ ಬತ್ತಾದಲ್ಲ ಬಂಗಾರ. ಈ ಕಡೆ ಎಲ್ಲವ, ಆ ಕಡೆ ಎಲ್ಲ, ಆ ಕಡೆ ಕಾಲು ಚೈನ್ ಹಾಕತ್ತು ಬಂಗಾರಮ್ಮ. ನೋಡಿ ಫ್ರೆಂಡ್ಸ್, ಈ ಥರ ಗಾಯ ಆಗ್ಬಿಟ್ಟೈತೆ.
ಅದ್ರೊಳಗೆ ಕಾಲು ಹಾಕೊತಾರವ ಯಾರ?
ಅದೆಲ್ಲ ಮವ್ವ ಬೇರೆ ವಟ ವಟ ಅಂತ ಅದು.
ಏನು ಹೆಡ್ಡೆ ನೀನು ಅದ್ರೊಳಗೆ ಕಾಲು ಹಾಕೊಳಕ್ಕೆ? ಹಾಂ,
ಯಾಕೆ ಪಪ್ಪ ಹಾಕೊಂಡೆ ನೀನು?
ಆಟ ಆಡಕ್ಕೆ.
ಹಾಂ,
ಅದು ಒಂದು ಮ್ಯಾಟ್ ಹಾಕೊಂಡು ತಿರ್ಗಡಿಯೋ.
ನಂಗೊಂದು ಲಾಲಿಪಪ್ಪು, ನಿಂಗೊಂದು ಲಾಲಿಪಪ್ಪು ಆಯ್ತಾ?
ಇನ್ನೊಂದ್ ಸ್ವಲ್ಪ ಹೊತ್ತು ನೋಡ್ಬಿಟ್ಟು ಕೂದಾಕಿನಿ ಬಾಂಡ್ಲಿಯ ಬಡ್ಡಿ ಮಾನು.
ನೀನೇ ಹೇಳ್ದೆ ರೇವಣ್ಣ ನಡೀತಾವ. ಬಾಡ್ಲಿ ಕೈ ಕುದಾಕ ಚಿನ್ನ ಚಾಂದಮ್ಮ ಒಂದ್ಸತಿ ತೊಟ್ಟಿ ಕೂತ್ಕೊಂಡು ಹೇಳಕ್ಕಾಗ್ದನೆಯ ಸಣ್ಣ ತೊಟ್ಟಿ ಒಳಗೆ ಆ ತೊಟ್ಟಿ ಹೊಡೆದಾಕಿದ್ರು. ಈಗ ನೀ ಬಾಂಡ್ಲಿ ಒಳಗೆ ಕಾಲು ಹಾಕೊಂಡಿದ್ದಿ ಬಡ್ಡಿದೆ.
ಕುಂಟಿ ಕುಂಟಿ ಬಡ್ಡಿ ಕುಂಟಿ.
ಇನ್ನೊಂದ್ಸತಿ ಹಾಕೋತೀಯಾ? ತಗೋ ಮಡಿಕೋ, ನಾಳಿಕೆ ತಿನ್ನಿವೆ, ನಾಳೆ ಕಾನ್ವೆಂಟ್ಗೆ ಹೋಯ್ತಿಯಲ್ಲಾಗ ಮಡಿಕೋ ಮಗ್ನೆ, ಇವತ್ತು ತಿನ್ಬೇಡ.
ಈಗ ಅವನೇ ಮಡಿಕೊಳ್ಳೋಳು ಮಕ್ಳವಳು ನಾಗರಂದು.
ಹ್ಞೂ ಉಸಿಡೋಣ ಕೊಡು ಮಗ್ನೆ, ಉಸಿಡೋಣ. ಫ್ರೆಂಡ್ಸ್, ವ್ಲಾಗ್ ಕಂಟಿನ್ಯೂ ಮಾಡಲೇ ಇಲ್ಲ, ಸ್ವಲ್ಪ ಮೊಬೈಲಿಂದ ದೂರ ಇದ್ದೀನಿ ಬೆಳಗ್ಗೆಯಿಂದವ. ಆದರೆ ವೀಡಿಯೋ ಮಾಡೋದ್ರಿಂದ ಹಂಗೂ ಯೂಟ್ಯೂಬ್ ನೋಡಿದೆ, ನೋಡ್ತಿರ್ತೀನಲ್ವ ನಮ್ಮ ಯೂಟ್ಯೂಬರ್ದು ಯಾರ್ದೋ ಯಾರ್ಯಾರ್ದು ತುಂಬ ಜನದ್ದು ನೋಡ್ತೀನಿ, ಅವ್ರದ್ದೆಲ್ಲ ಸ್ವಲ್ಪ ವ್ಲಾಗ್ಸ್ಗಳೆಲ್ಲ ನೋಡಿಕೊಂಡೆ. ಈಗ ತುಂಬ ತಲೆನೋವು ಆಯಿತಾ, 3 ಗಂಟೆಯಿಂದ ತಲೆನೋವು ಮಾತ್ರೆ ಕುಡಿದ್ರೂ ಕಡಿಮೆ ಆಯ್ತಾ ಇಲ್ಲ. ಅದಕ್ಕೆ ಒಂದೇ ಒಂದು ಲೋಟ ಕಾಫಿ ಕುಡಿಯೋಣ ಅಂತ. ನನಗೆ ಕಾಫಿ ಕುಡಿದ್ರೆ ತಲೆನೋವು ಕಡಿಮೆ ಆಗುತ್ತೆ, ಅಂದರೆ ಕಂಪ್ಲೀಟ್ ಹೋಗಲಿಲ್ಲ ಅಂತ ಹೇಳಿದ್ರೂ ಕಡಿಮೆ ಆಗುತ್ತೆ. ಆ್ಯಂಡ್ ಆವಾಗಲೇ ಕೃತು ಈ ಸೀರೆನ ನಮ್ಮಮ್ಮ ಕಟ್ಟಿತ್ತಲ್ವ, ಇದನ್ನು ಒಗೆದು ಬಿಟ್ಟು ತೆಗ್ದಿಟ್ಟಿತ್ತು. ಅವಳು ಆಟ ಆಡ್ತಿರ್ಲಿಲ್ಲ. ಇವಾಗ ಸಂಡೇ ಅಲ್ವಾ, ಹಠ ಮಾಡಿಕೊಂಡು ಬೇಕು ಅಂತ ಹೇಳಿ ಕಟ್ಟಿಸ್ಕೊಂಡು ಆವಾಗ ಅಟ್ಟದ ಮ್ಯಾಕೆ ನಾನೇ ಹತ್ತಿದ್ದೆ ಅದು ಸೀರೆನ ಇದು ಮಾಡೋಕ್ಕೆ ಅಂತೇಳಿ. ಆವಾಗ ನನ್ನ ಡೈರಿಲಿ ಆ್ಯಕ್ಚುಲಿ ನಂದು ಕಂಟೆಂಟ್ ಬುಕ್ಸ್ ಥರ ಬರ್ಕೋಬೇಕು. Because repeated content ಮಾಡೋ ಹಂಗಿಲ್ಲ. ಕಂಟೆಂಟ್ ಅನ್ನೋದಕ್ಕಿಂತ ನಾನು ವೀಡಿಯೋ ಅಂತೀನಿ, ವೀಡಿಯೋ ಮಾಡೋ ಹಾಗಿಲ್ಲ, ಮಾಡಿದ್ರೆ ಪ್ರಾಬ್ಲಮ್ ಆಗುತ್ತೆ ನಮ್ಮ ಚಾನಲ್ಗೆ. ಅದಕ್ಕೋಸ್ಕರ ನಾನು ಏನು ಡೈಲಿ ವ್ಲಾಗ್ಸ್ಗಳು ಮಾಡ್ತೀನಿ ಅಥವಾ ಕಂಟೆಂಟ್ ರಿಲೇಟೆಡ್ ವೀಡಿಯೋ ಮಾಡ್ತೀನಿ, ಅದನ್ನೆಲ್ಲ ಈಗ ಬರೆದಿಟ್ಕೊಂಡ್ರೆ ನನಗೆ ನೆನಪಿರಲ್ಲ. ಆ್ಯಕ್ಚುಲಿ ಮೆಮೊರಿ ಪ್ರಾಬ್ಲಮ್ ಇದೆ. ಬರೆದಿಟ್ಕೊಂಬಿಟ್ರೆ ಈಗ ಆಲ್ರೆಡಿ 226ರಷ್ಟಾಗಿದೆ. ಓಕೆ, ಅಂದರೆ ಏನಾದರೂ ರೆಸಿಪಿನೂ ಮಧ್ಯ ಮಧ್ಯದಲ್ಲಿ ಸಾಂಬಾರು ಅಥವಾ ಏನೇನಾದ್ರು ತೋರಿಸಿರ್ತೀನಿ, ಅದು ಮತ್ತೆ ಮತ್ತೆ ತೋರಿಸ್ಬಿಟ್ರೆ ದಿನ ಕಳೆದಂಗೆ ಎಲ್ಲ ಮರ್ತೋಗುತ್ತೆ. ಅದಕ್ಕೆ ಬುಕ್ಸಲ್ಲಿ ಬರ್ಕೊಳ್ಳೋಣ ಅಂತ ಆ್ಯಕ್ಚುಲಿ ಹುಡುಕ್ತಾ ಇದ್ದೆ. ಸೊ ಖಾಲಿ ಡೈರಿ ಆ್ಯಂಡ್ ಗಟ್ಟಿ ಇರುತ್ತೆ, ಹಾಳೆ ಮಂದ ಇರುತ್ತೆ, ಹರಿದೋಗಲ್ಲ. ಇದನ್ನು ಹುಡುಕ್ತಾ ಇದೆ. ಆ್ಯಕ್ಚುಲಿ ನಮ್ಮ ಅಮ್ಮ ಒಂದು 2 ತಿಂಗಳಲ್ಲಿ ಏನೋ ಒಂದು ಬುಕ್ಕಲ್ಲಿ ಬರೆದಿಟ್ಟಿದ್ದು ಮಿಸ್ ಆಗಿಬಿಟ್ಟಿತ್ತು. ಬೈಸ್ಕೊಂಡೆ, ಹುಡುಕ್ದೆ. ಆ್ಯಕ್ಚುಲಿ ಡೈರಿಲಿ, ಈ ಡೈರಿನೋ ಬೇರೆ ಡೈರಿಲೋ ಹುಡುಕ್ದೆ, ಸಿಗಲಿಲ್ಲ. ಬಟ್ ಇವತ್ತು ನಾನು ಬುಕ್ ಹುಡ್ಕೋಕೆ ಹೋಗಿ ಆ ಡೈರಿ ಇನ್ನೊಂದು ಡೈರಿ ಸಿಕ್ತು. ಒಟ್ಟಿಗೆ 3 ಇದ್ದವು ಡೈರಿ ಅಟ್ಟದ ಮೇಲೆ, ಆ 3ರಲ್ಲಿ ಒಂದರಲ್ಲಿ ಸಿಕ್ತು. ನಂಗಂತೂ ಖುಷಿ ಆಗೋಯ್ತು. ನನ್ನ ತಂಗಿ ಕಾಲ್ ಮಾಡಿ ಕೇಳಿದೆ, ಅವಳು ನಂಗೆ ಗೊತ್ತೇ ಇಲ್ಲ ಅಂದ್ಲು. ನಮ್ಮಮ್ಮ ನಂಗೆ ಬೈತು, ಎಲ್ಲಿಟ್ಟಿದ್ದೀನಿ ಏನು ಏನು ನೆನಪಿರಲಿಲ್ಲ. ಬಟ್ ಇವಾಗ ನಾನು ಹುಡ್ಕಕ್ಕೆ ಹೋಗಿದ್ದೆ ಬೇರೆ, ಬಟ್ ಅದು ಏನೋ ಅಕಸ್ಮಾತಾಗಿ ಸಿಕ್ತು. ನನಗೆ ಏನು ಅನ್ನಿಸ್ತು ಅಂತ ಹೇಳಿದ್ರೆ, ನಮ್ಗದು ಸಿಗಬೇಕು ಅಂತ ಅನಿಸಿದ್ರೆ, ಪರ್ಸನ್ ಆಗಲಿ ವಸ್ತುಗಳಾಗಲಿ ಸಿಗಬೇಕು ಅಂತ ಇದ್ದರೆ ಸಿಗುತ್ತೆ. ಬಟ್ ಏನು ಅಂತ ಹೇಳಿದ್ರೆ ನಾವು ಕೇಳೋ ಟೈಮಿಗೆ ಸಿಗಲ್ಲ, ಅದು ಯಾವ ಟೈಮಿಗೆ ಬರಬೇಕು ಅದೇ ಟೈಮಿಗೆ ಬರುತ್ತೆ. ಸೊ ಅದಕ್ಕೋಸ್ಕರ BP ಮಾಡ್ಕೊಳ್ಳೋದು ಬೇಡ, ಹ್ಯಾಪಿಯಾಗಿರೋಣ. ಅಂದರೆ ಕೆಲವೊಂದು ಯೋಚನೆಗಳಿದ್ದೇ ಇರುತ್ತೆ, ಬಟ್ ಅದು ಸಿಗಲೇಬೇಕು ಅಂತ ಹೇಳಿದ್ರೆ ಅದು ಯಾವ ಕಾಲಕ್ಕೆ ಸಿಗಬೇಕು, ಯಾವ ಟೈಮಿಗೆ ಸಿಗಬೇಕು, ಅದು ಸಿಗುತ್ತೆ ಅನ್ನೋದು ಒಂದು ಮನಸ್ಸಿಗೆ ಬರ್ತು. ಯಾಕಂದರೆ ಶ್ರೀಕೃಷ್ಣ ಪರಮಾತ್ಮನೂ ಹೇಳಿರ್ತಾನೆ, ಸಿಗಲೇಬೇಕು ಅಂತ ಹೇಳಿದ್ರೆ ಅದು ನಿನ್ನೆ ಹುಡಿಕೊಂಬರುತ್ತೆ ಅಂತ ಏನೋ. ಅಂದರೆ ಇದು ನನ್ನ ವಾಕ್ಯದಲ್ಲಿ ಹೇಳ್ತಾ ಇದ್ದೀನಿ, ಅವರು ದೇವರಾಗಿರೋದ್ರಿಂದ ಅವರ ವಾಕ್ಯಗಳೇ ಬೇರೆ ಥರ ಇರುತ್ತೆ. ಸೊ ಹಾಗಾಗಿ ಸಿಗಬೇಕು ಅಂತ ಹೇಳಿದ್ರೆ ನಮ್ಮ ಹಣೆಯಲ್ಲಿ ಬರ್ದಿದ್ರೆ ಹೆಸರು ಸಿಗುತ್ತೆ. ನಿಜವಾಗ್ಲೂ ಅನ್ಎಕ್ಸ್ಪೆಕ್ಟೆಡ್, ಎಷ್ಟು ಹುಡುಕಿದ್ದೀನಿ ಹುಚ್ಚಿ ಥರ ಅಂದರೆ ಸಿಕ್ಕಲಿಲ್ಲ, ಇವತ್ತು ಸಿಕ್ತು. ಇವಾಗ ಕಂಟೆಂಟ್ ಬರ್ಕೋಬೇಕು. ಅದಕ್ಕಿಂತ ಮುಂಚೆ ಕಾಫಿ ಇಟ್ಕೊಂಡು ಕುಡಿದು, ಅಮ್ಮ ಅವ್ರಿಗೆ ಟೀ ಇಟ್ಕೊಟ್ಟು. ಸೊ ಮೀನು ಸಾಂಬಾರು ಆಗಿದೆ, ಬಟ್ ನಾನು ಮೀನು ಸಾಂಬಾರಲ್ಲಿ ಊಟ ಮಾಡಿಲ್ಲ. ಬೆಳಗ್ಗೆ ಪಲಾವ್ ಮಾಡಿದ್ನಲ್ವ, ಚೆನ್ನಾಗಿತ್ತು. ವೆಜಿಟೇಬಲ್ ಪಲಾವ್ ಅಂತ ಹೇಳಿದ್ರೆ ನಂಗೆ ತುಂಬ ಇಷ್ಟ. ಸೊ ಅದನ್ನೇ ತಿಂದೆ. ಅಂದರೆ ಯಾಕೋ ಸ್ವಲ್ಪ ಬಾಡಿ ಹೀಟ್ ಆಗಿದೆ ಅಂತ ಅನ್ನಿಸ್ತಾ ಇದೆ. ಏನಕ್ಕಂದರೆ ನಾನು ಟ್ಯಾಬ್ಲೆಟ್ಸು 4-5 ಟ್ಯಾಬ್ಲೆಟ್ ಕುಡಿತೀನಿ ಒಂದು ದಿನಕ್ಕೆ. ಮತ್ತು ನೀರು ಕಡಿಮೆ ಮಾಡಿಬಿಟ್ಟಿದ್ದೀನಿ ಈಗ ಒಂದು 3-4 ಡೇಸಿಂದ ನೀರು ಕುಡಿಯೋದನ್ನ ಕಡಿಮೆ ಮಾಡಿಬಿಟ್ಟಿದ್ದೀನಿ. ಆ್ಯಂಡ್ ಆ್ಯಂಟಿಬಯೋಟಿಕ್ಕು ಮತ್ತು ಯಾವ್ಯಾವುದೋ ಟ್ಯಾಬ್ಲೆಟ್ಸ್ ಕೊಟ್ಟಿದ್ದಾರಲ್ವ, ಹಾಗಾಗಿ ಸ್ವಲ್ಪ ಬಾಡಿ ಹೀಟ್ ಅಂತ ಅನ್ನಿಸ್ತಾ ಐತೆ. ಅದಕ್ಕೆ ಮೀನು ಸಾರು ತಿಂದೇ ಇಲ್ಲ, ನೈಟ್ ಒನ್ ಟೈಮ್ ತಿಂತೀನಿ ಅಷ್ಟೇ. ಇವಾಗ ನಮ್ಮ ಕಂಟೆಂಟ್ ಬುಕ್ಕಲ್ಲಿ ಏನೆಲ್ಲ ಇದೆ ಅಂತ ನೀವು ನೋಡಿರಂತೆ, ಹಾಗೆ ಕಂಟಿನ್ಯೂ ಮಾಡ್ತೀನಿ ನೋಡಿ. ಫ್ರೆಂಡ್ಸ್, ಕಾಫಿ ಕುಡಿದು ಟೀ ಕುಡಿದು ಕೆಲಸ ಮುಗಿಸಿ ಇವಾಗ ರೂಮಿಗೆ ಬಂದು ಕೂತಿದ್ದೀನಿ. ಅದೇ ಹೇಳಿದ್ನಲ್ಲ, ವೀಡಿಯೋ ಮಾಡಿರೋದೆಲ್ಲ ಬುಕ್ಕಲ್ಲಿ ಬರ್ಕೋತೀನಿ ಅಂತ, ಅದನ್ನು ಬರ್ಕೊಳ್ಳೋಣ ಅಂತ ಹೇಳಿ ಡೈರಿ ನೋಡ್ತಾ ಇದ್ದಾಗ ಒಂದು ಏನೋ ಸಿಕ್ತು. ನನ್ನ ತಂಗಿ ಬರೆದಿರೋದು ಏನು ಅಂತ ಹೇಳಿ ತೋರಿಸ್ತೀನಿ ನೋಡಿ.
ನೋಡಿ ಫ್ರೆಂಡ್ಸ್, ಇದು ನನ್ನ ಮದುವೆಯಲ್ಲಿ ಬರೆದಿರೋದು. ಛತ್ರ SVSBK, date 25, 26, ಅಂದರೆ 25 ಅರಿಶಿನ ಶಾಸ್ತ್ರ, 26 ಮದುವೆ ಅನ್ನೋ ಥರ ಹಸಿ ಹಸದಿರುತ್ತಲ್ಲ ಅದು. 4ನೇ ತಿಂಗಳು ಏಪ್ರಿಲ್ 2020ಕ್ಕೆ ಮದುವೆ ಇದ್ದಿದ್ದು. ಕಾರ್ಯ ಮದುವೆ ಮುಂಡೂರು ಕೃಷ್ಣೇಗೌಡರು, ಅಡ್ವಾನ್ಸ್ 5,000 ರೂಗಳು, ಸಂಜೆ 5 ಗಂಟೆಗ, ಅಂದರೆ ಮೋಸ್ಟ್ಲಿ ಸಂಜೆ 5 ಗಂಟೆಲಿ ಕೊಟ್ಟಿದ್ದು ಇದನ್ನು. ಅಂದರೆ ಅವಾಗ ಮಳೆ ಬರ್ತಿತ್ತಂತೆ, ಈವ್ನಿಂಗ್ ಟೈಮಲ್ಲಿ ಹೋಗಿ ಕೊಟ್ಟಿರೋದು, ಅದನ್ನು ಬರ್ದವಳೆ ಅವರು. ಸಾರಿ, ನಂಬರ್ ತೋರಿಸಲ್ಲ. ಅವರ ನೇಮ್ ಏನೋ ಬಾಬು ಅಂತ ಬಂದೈತೆ. ಆ್ಯಂಡ್ ಇಲ್ಲಿಗೆ ಬಂದು ಮದುವೆ 26/4/2020, ಛತ್ರದ ದುಡ್ಡು, ಛತ್ರದ ದುಡ್ಡು ಅಡ್ವಾನ್ಸ್ ರುಪೀಸ್ 5,000, ಚೌಟ್ರಿ ಬಂದು 28,000 ಅಂತ ಬರ್ದಿದ್ದಾಳೆ. ಅಂದರೆ ಮೋಸ್ಟ್ಲಿ ಟೋಟಲ್ 28,000 ಇದ್ದಿದ್ದಕ್ಕೆ ಅಡ್ವಾನ್ಸ್ 25,000 ಕೊಟ್ಟಿದ್ದೀವಿ ಅಂತ ಬರ್ದಿದ್ದಾಳೆ, ಅಥವಾ 5,000 ಲೆಸ್ ಮಾಡಿ ಇನ್ನೂ 28,000 ಕೊಡಬೇಕು ಅಂತ ಬರ್ದಿದ್ದಾಳೆ, ಗೊತ್ತಿಲ್ಲ. ಇದು ನನ್ನ ತಂಗಿ ಹ್ಯಾಂಡ್ ರೈಟಿಂಗ್, because ನಾನು ಅವಾಗ ಬೆಂಗಳೂರಲ್ಲಿ ನಮ್ಮ ದೊಡ್ಡಮ್ಮನ ಮನೇಲಿದ್ದೆ ಜಾಬಲ್ಲಿ. ಅಂದರೆ ಇದು ಲಾಸ್ಟಲ್ಲಿ ಬರೆದಿದ್ದಾಳೆ, ಮದುವೆಗೆ ಭಟ್ರಿಗೆ ಇದು ದುಡ್ಡು ಕೊಟ್ರಲ್ವಾ, ಅದನ್ನು ತಿಂಡಿಗೆ ಐಟಮ್ಸ್ ಬರೆದಿದ್ದಾಳೆ ನೋಡಿ. ಬೆಳಗ್ಗೆ ತಿಂಡಿ ಟೊಮೊಟೊ ಬಾತು, ಕಾಯಿ ಚಟ್ನಿ, ಕೋಸು ಕಡಲೆಬೇಳೆ ಪಲ್ಯ, ಕಡಲೆಕಾಳು, ಕೋಸುಂಬರಿ, ಆಲೂಗೆಡ್ಡೆ ಕುರ್ಮ, ಗೀ ರೈಸು, ಪರೋಟ, ಹಪ್ಪಳ, ಉಪ್ಪಿನಕಾಯಿ, ಫಿಲ್ಟ್ರು ವಾಟ್ರು, ಐಸ್ ಕ್ರೀಮು, ಹಾಲು ಖೀರು ಆ್ಯಂಡ್ ಹಾರ್ಲಿಕ್ಸ್ ಬರ್ಫಿ, ರಸಮು, 2,000 ಜನರು, ಮೊಸರು ಹುಳಿ, ಮೊಸರುಳಿ, ಅನ್ನ ಸಾಂಬಾರು, 500 ಅಡ್ವಾನ್ಸು, 25,000 ಇದು ಏನೋ ಅವ್ರಿಗೆ ಅಡುಗೆ ಮಾಡೋರ್ಗೆ 25,000, 500 ರೂಪಾಯಿ ಅಡ್ವಾನ್ಸು. ಆಮೇಲಿಂದ ಇನ್ನೂ ಏನೋ ಬರ್ದಿದ್ದಾಳೆ ಫ್ರೆಂಡ್ಸ್, ಅದೇನು ಸಿಗುತ್ತೋ ಇಲ್ವೋ ಗೊತ್ತಿಲ್ಲ. ಇದೇನೇನೋ ಬೇರೆ ನಮ್ಮ ನೆಕ್ಸ್ಟು ಇಲ್ಲೇನೋ ಬರ್ದಿದ್ಲಪ್ಪ, ಹೂವಿನವರು ಕೊಟ್ಟಿರೋ ದುಡ್ಡನ್ನ ಕಣೆ, ಏನೋ ಬರ್ದಿದ್ಲು. ಓಕೆ, ಇಷ್ಟ ಸಿಕ್ಕಿ. ನೋಡಿದ್ರಲ್ವಾ 2020ಲಿ ನನ್ನ ಮದುವೆ ಮಾಡಬೇಕು ಅಂತ ಹೇಳಿ ನಮ್ಮನೆ ಎಲ್ಲದಕ್ಕೂ ದುಡ್ಡು ಕೊಟ್ಟಿದ್ರು. ಹೂವಿನವ್ರಿಗೆ ಮತ್ತು ಟೆಂಪೋನೋ ಏನೋ ಬಸ್ ಲಾರಿ ಥರ ಮಾಡ್ತಾರೆ ನೋಡಿ ಹೋಗೋಕ್ಕೆ, ಅದಕ್ಕೆ ಹೂವಿನವ್ರಿಗೆ, ಮತ್ತು ಡೋಲ್ ಬಡಿತಾರಲ್ಲ ಅವ್ರಿಗೆ, ಚೌಟ್ರಿಗೆ. ಯಾಕಂದರೆ ನಾ ಹಳ್ಳಿ ಕಡೆ 3-4 ತಿಂಗಳು ಮುಂಚೆನೇ ಬುಕ್ ಮಾಡ್ತೀವಿ, ಚೌಟ್ರಿ ಡೇಟ್ ಸಿಗಲ್ಲ ಅಂತ ಹೇಳಿ. ಹಾಗಾಗಿ ಚೌಟ್ರಿಗೆ, ಅಡುಗೆ ಮಾಡೋರಿಗೆ ಮತ್ತು ಶಾಮಿಯಾನದವ್ರಿಗೆ ಎಲ್ರಿಗೂ ಅಡ್ವಾನ್ಸ್ ಕೊಟ್ಟಿದ್ದು. ಅದರಲ್ಲಿ ಚೌಟ್ರಿಯವ್ರು ವಾಪಸ್ ಕೊಟ್ಟರು, ಹೂವಿನವ್ರು ವಾಪಸ್ ಕೊಡಲಿಲ್ಲ. ಹಾಗೆ ಇನ್ನೊಂದಿಬ್ಬರು ವಾಪಸ್ ಕೊಡಲೇ ಇಲ್ವಂತೆ ಅಡ್ವಾನ್ಸ್ನ, because ಅವಾಗ ಕರೋನಾ ಟೈಮು, ಒಬ್ಬರು ಕೈಗೆ ಸಿಗ್ತಿರ್ಲಿಲ್ಲ, ನಾವುಗಳು ಎಲ್ಲೂ ಹೋಗಂಗಿರ್ಲಿಲ್ವಲ್ಲ, ಲಾಕ್ ಆಗಿದ್ವಲ್ಲ. ಹಾಗಾಗಿ ಅಡ್ವಾನ್ಸ್ ಇಸ್ಕೊಂಡವರು ಚೌಟ್ರಿಯವರೊಬ್ಬರು ಕೊಟ್ಟರು, ಇನ್ಯಾರೂ ಕೊಡಲೇ ಇಲ್ವಂತೆ. ನೋಡಿ, ನನ್ನ ಮದುವೆಗೆ ಇಷ್ಟು ಅಡುಗೆ ಮಾಡಿಸ್ಬೇಕು ಅಂತ ಪ್ಲ್ಯಾನ್ ಇತ್ತು ಅಂತೇಳಿ ನನಗೆ ಮರ್ತೋಗ್ಬಿಟ್ಟೈತೆ. ಇವಾಗ ಬುಕ್ ಹುಡ್ಕೋಕೆ ಹೋಗಿ ಇದು ಡೀಟೇಲ್ಸ್ ಸಿಕ್ತು. ಹಿಂಗೆ ಗ್ರ್ಯಾಂಡಾಗಿ ಮಾಡಬೇಕು ಅಂತಲೇ ಎಲ್ಲ ಪ್ಲ್ಯಾನ್ ಮಾಡಿದ್ದಿದ್ದು. ಎಂಗೇಜ್ಮೆಂಟ್ ಆದ 6 ತಿಂಗಳಿಗೆ ಮದುವೆ ಡೇಟ್ ಫಿಕ್ಸ್ ಮಾಡಿದ್ದು. ನಮ್ಮ ಹಣೆ ಬರ ಕರೋನಾ ಬತ್ತು, ಲಾಕ್ಡೌನ್ ಆಯಿತು. ಸಿಂಪಲಾಗಿ ಮನೆ ಹತ್ತಿರ ಧಾರೆ ಹೂತು ಕೊಟ್ಟರು.
ಏನೇನೋ ಒಂಥರ ವಿಚಿತ್ರ ಆಗೋಯ್ತು. ಖರ್ಚು ಮಾತ್ರ ಅಷ್ಟೊಂದಾಯಿತು. ಅಡುಗೆ ಮಾಡಿಸಿದ್ದೆಲ್ಲ ಕೆರೆಗೆ ಬಿಟ್ಟರು, ಜನ ಕರೆಯೋಕ್ಕಾಗಲಿಲ್ಲ. ಬಟ್ಟೆಗಳಿಗೆ 10,000ದ ಬಟ್ಟೆಗೆ 30-30 ಸಾವಿರ ಕೊಟ್ಟು ಬಟ್ಟೆ ತೊಗೊಬಂದು, ಯಾವುದು ಬಟ್ಟೆಗಳು ಚೆನ್ನಾಗಿಲ್ಲ, ಬಟ್ಟೆ ಅಂಗಡಿ ಎಲ್ಲ ಕ್ಲೋಸು. ಅಪ್ಪ, ಅವತ್ತಿನ ಸಂಕಟ ನನಗೇನಕ್ಕೆ ನಾನೇ ದೃಢವಾಗಿ ನಿಂತ್ಕೋಬೇಕಿತ್ತು, ಡೇಟ್ ಚೇಂಜ್ ಮಾಡಿ ಬೇಡ ಅಂತ ಹೇಳಿ. ಒಂಥರ ಏನೇನೋ ವಿಚಿತ್ರ ಆಗೋಯ್ತು ನಂದೊಂಥರ ಫಿಲ್ಮ್ ಥರ. ಎಲ್ಲನೂ ಲೈಫಲ್ಲಿ ಆಗೋದೆಲ್ಲ ಒಂದು 3 ಅವರಲ್ಲಿ ತೋರಿಸ್ತಾರಲ್ಲ ಆ ಥರ. ನನ್ನ 4-5 ವರ್ಷದಲ್ಲಿ ನನ್ನ ಲೈಫು ಹೆಂಗೆಂಗೋ ಬಂದು ಸುತ್ಕೊಂಡು ಬಂದು ವಿಚಿತ್ರವಾಗಿ ಹಾಳಾಗೋಯ್ತು ಅಂತ ಹೇಳ್ಬೋದು. ನೋಡಿ, ಇದೊಂದು ಬುಕ್ಕಿಂದ ನನ್ನ ಮದುವೆ ನೆನಪುಗಳೆಲ್ಲ ನೆನಪಾಯಿತು. ಸಂತೋರ್ನ ತುಂಬ ಮಿಸ್ ಮಾಡ್ಕೋತಾ ಇದ್ದೀನಿ. ಬೆಳಗ್ಗೆಯಿಂದ ಯಾಕೋ ತುಂಬ ನೆನಪಾಗ್ತಾಯಿದ್ರು. ಅದರೊಳಗೆ ಈ ಬುಕ್ ಬೇರೆ ನೋಡಿದೆ, ನಮ್ಮ ಮದುವೆದೆಲ್ಲ ನೆನಪಾಗೋಯ್ತು ನನಗೆ. ತಲೆನೋವು ನೋಡಿ ಸ್ವಲ್ಪ ಕಾಫಿ ಕುಡಿದ್ಮೇಲೆ ಕಡಿಮೆ ಆಯಿತು. ಇವಾಗ ಬನ್ನಿ, ನಮ್ಮದು ವೀಡಿಯೋಸು ಏನೇನು ಮಾಡಿದ್ದೀನಿ ಎಲ್ಲ ಬರೆದಿಟ್ಕೊಳ್ಳೋಣ ಬುಕ್ಕಲ್ಲಿ. ಫ್ರೆಂಡ್ಸ್, ಯೂಟ್ಯೂಬ್ ವೀಡಿಯೋ ಕಂಟೆಂಟ್ ಅಂತ ಬರ್ಕೊಂಡಿದ್ದೀನಿ. ಫಸ್ಟ್ ವ್ಲಾಗ್ ನಂದು ಮಸಾಲ ಚಿತ್ರಾನ್ನ ರೆಸಿಪಿ. ಆ್ಯಂಡ್ ನಮ್ಮೂರು ಹಾಲಿ ಡೈರಿಗೆ ಹೋಗಿದ್ದೆ, ಅದೊಂದು ಮಾಡಿದ್ದೀನಿ. ಆ್ಯಂಡ್ ಇನ್ನೊಂದು ಹೀರೆಕಾಯಿ ಬಜ್ಜಿ ಅದು ಮಾಡಿದ್ದೀನಿ. ಆ್ಯಂಡ್ ರೊಟ್ಟಿ ರೆಸಿಪಿ ಯಾರೋ ಕೇಳ್ತಾ ಇದ್ರಿ, ಸಿಸ್ಟರ್ ರೊಟ್ಟಿ ಮಾಡೋದು ನಿಮ್ಮ ಕಡೆ ಹೆಂಗೆ ಅಂತ. ನನ್ನ ಸಂತುಗೆ ರೊಟ್ಟಿ ಆ್ಯಂಡ್ ಟೊಮೊಟೊ ಚಟ್ನಿ ಅಂದರೆ ತುಂಬ ಇಷ್ಟ, ಅವ್ರನ್ನ ತುಂಬ ಮಿಸ್ ಮಾಡ್ಕೋತಾ ಇದ್ದೀನಿ. ವ್ಲಾಗ್ ನಂಬರ್ 6. ಸೊ ಇದನ್ನ ಹೋಗಿ ನೋಡಿ, ನಿಮಗೆ ರೊಟ್ಟಿ ರೆಸಿಪಿ ಸಿಗುತ್ತೆ. ಹಾಂ, ಆ್ಯಂಡ್ ಮೈಸೂರು ಸಿಲ್ಕದು ಇದು ಯಾವುದು ಕಂಟೆಂಟೇ ಎಲ್ಲ ಸುಮ್ಮನೆ ಗೊತ್ತಾಗ್ದೇ ಮಾಡಿದ್ದೆ. ಈ ವಿಡಿಯೋ ನೋಡಿ, ಈ ವಿಡಿಯೋದಲ್ಲಿ ತುಂಬ ಜನಗಳು ಬರ್ತಾರೆ. ಸೊ ನಾನು ಹೇಳ್ತಿರ್ತೀನಲ್ಲ ವ್ಯಕ್ತಿಗಳು ಯಾರ್ಯಾರು ಅಂತೇಳಿ ಗೊತ್ತಾಗುತ್ತೆ. ಆ್ಯಂಡ್ ಇನ್ನೊಂದು ಮಕ್ಕಳವೇ ಕಿರ್ಚಾಡ್ತವೆ, ಬೇಜಾರು ಮಾಡ್ಕೋಬೇಡಿ, ಇಗ್ನೋರ್ ಮಾಡಿ ಅವ್ರನ್ನ. ಆ್ಯಂಡ್ ವ್ಲಾಗ್ ನಂಬರ್ 14 ನೋಡಿ. ಸೊ ಕೆಲವೊಂದು ಫ್ರೆಂಡ್ಸ್, ಆಗಲೇ ಹೀಟ್ರ್ ಹಾಕಿದ್ದೆ, ಕೃತು ಸ್ನಾನನೇ ಮಾಡಿಸಿರ್ಲಿಲ್ಲ ಇವತ್ತು, ಅದಕ್ಕೆ ಸ್ನಾನ ಮಾಡ್ಸೋಣ ಅಂತ ಹೋದೆ, ಸ್ನಾನ ಮಾಡಿಸ್ದೆ. ಮತ್ತೆ ಒಂದು ಸಲ ಎದ್ದೋಯ್ತು ಅಂತ ಹೇಳಿದ್ರೆ ಆ ಮೂಡು ಚೇಂಜ್ ಆಗಿಬಿಡುತ್ತೆ. ಇವಾಗ ವ್ಲಾಗ್ 35 ತನಕ ಬರ್ಕೊಂಡಿದ್ದೀನಿ, ಬರೆಯೋಕ್ಕಾಗ್ತಾಯಿಲ್ಲ ಫ್ರೆಂಡ್ಸ್, ತುಂಬ ವರ್ಷಗಳಾಗೋಯ್ತಲ್ವ ಬರೆದು. ಅದು ಕನ್ನಡ ಬರೆಯೋಕ್ಕಂತೂ ತುಂಬ ಟೈಮ್ ಬೇಕು. ಇಷ್ಟು ಬರೆದಿದ್ದೀನಿ ತಾಳಿ, ತೋರಿಸ್ತೀನಿ ನಿಮಗೆ. ಸೊ ಮತ್ತೆ ತೋರಿಸ್ತಾ ಇದ್ದೀನಿ ಅಂತ ಬೇಜಾರು ಮಾಡ್ಕೊಬೇಡಿ. ಆವಾಗಲೇ ಕಂಟೆಂಟ್ ತೋರ್ಸೋಕೆ ಹೋದೆ, ಯಾರೋ ರೊಟ್ಟಿ ಕೇಳಿದ್ರಿ ಅಂತೇಳಿ ಅದು ವ್ಲಾಗ್ ನಂಬರ್ ಹೇಳಿದ್ದೀನಿ. ಆ್ಯಂಡ್ ವ್ಲಾಗ್ ನಂಬರ್ ಮತ್ತೆ ಮೆನ್ಷನ್ ಮಾಡ್ತಾ ಇದ್ದೀನಿ, 14 ನೋಡಿ. ಅಲ್ಲಿ ಎಲ್ಲ ಪರ್ಸನ್ಗಳು ಇರ್ತಾರೆ, ನಿಮ್ಗೆ ಗೊತ್ತಾಗುತ್ತೆ. ನೋಡಿ, ಒಂದು ಪೇಜು ಎರಡು ಪೇಜು. ನನ್ನ ಹ್ಯಾಂಡ್ ರೈಟಿಂಗ್ ಚೆನ್ನಾಗಿದೆಯಾ ಫ್ರೆಂಡ್ಸ್? ಇದಕ್ಕಿಂತನೂ ಚೆನ್ನಾಗಿ ಬರುತ್ತೆ, ಬಟ್ ಇಲ್ಲಿ ನೀಟಾಗಿ ಕೂತ್ಕೊಂಡು ಬರೆಯೋಕ್ಕಾಗ್ತಾಯಿಲ್ಲ, ಸೊಂಟ ನೋವು ಐತೆ ಸ್ವಲ್ಪ, ಅಂತ ಒಂಥರ ಬರೆಯೋಕ್ಕೆ ಸಪೋರ್ಟ್ ಸಿಗ್ತಾಯಿಲ್ಲ. ಟೇಬಲ್ ಮೇಲೆ ಬರೆದ್ರೆ ಇನ್ನೂ ಚೆನ್ನಾಗಿ ಬರ್ತವೆ. ಸುಮಾರಾಗಿ ಐತಾ ಏನು ಕಮೆಂಟ್ ಹಾಕಿ. ಇಲ್ಲಿ ತನಕ ಬರ್ದಿದ್ದೀನಿ, ವ್ಲಾಗ್ ನಂಬರ್ 35 ತನಕ ಬರ್ತಿದ್ದೀನಿ. ಇನ್ನು 200 ಮೇಲೆ ಬರಿಬೇಕು, 200 ಬರಿಬೇಕು. ಸೊ ಇವಾಗ ಸದ್ಯಕ್ಕೆ ಸಾಕು, ಆಮೇಲಿಂದ ಬರ್ಕೋತೀನಿ ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು. ಸೊ ಕೆಲಸಗಳಿದ್ದಾವೆ, ಮಾಡ್ಕೋಬೇಕು.
ಫ್ರೆಂಡ್ಸ್, ಆಲ್ರೆಡಿ 9 ಗಂಟೆ ಆಗಿತ್ತು. ಊಟ ಮಾಡ್ತಿದ್ರೆ ನನಗೆ ಊಟ ಮಾಡು ಅಂತೇಳಿ ತಟ್ಟೆಗೆ ಮುದ್ದೆ ಮತ್ತು ಮೀನು ಎಲ್ಲ ಹಾಕಿಟ್ಟಿದ್ರು ಅಮ್ಮ. ನನಗೇನಕ್ಕೋ ತಿನ್ನೋಕ್ಕಾಗ್ತಾ ಇರಲಿಲ್ಲ, ಬೇಡ ಲೇಟಾಗಿ ತಿಂತೀನಿ ಅಂತ ಹೇಳಿದೆ. ಬಟ್ ಕೊನೆಗೂ ನಾನು ಊಟನೇ ಮಾಡಲಿಲ್ಲ. ಅವತ್ತು ಮೀನು ಸಾಂಬಾರು ಮಾಡಿದ್ರು ಕೂಡ ಮೀನು ಸಾರನ್ನು ಕೂಡ ಟಚ್ ಮಾಡಿಲ್ಲ. ಲೇಟಾಗಿ ಅಪ್ಲೋಡ್ ಆಗಿರುತ್ತೆ, ಯಾರು ಬೇಜಾರು ಮಾಡ್ಕೋಬೇಡಿ. ಹಾಗೆ ಅಜ್ಜಿಗೆ ಏನೋ ಟಾನಿಕ್ ಕೊಟ್ಟಿದ್ರು, ಅದನ್ನು ಕುಡಿತಾ ಇತ್ತು. ಹಾಗೆ ಈ ವ್ಲಾಗ್ನ ಎಂಡ್ ಮಾಡ್ತೀನಿ. ಬಾಯ್. ಲೈಕ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್.